ನಿನ್ನೆ ಅವನಿಗೆ ಹುಷಾರಿರಲಿಲ್ಲ, ಕಫ ಆಗಿತ್ತು, ಜ್ವರ ಇತ್ತು ಸ್ವಲ್ಪ. ನಾನು ಮನೇಲೇ ಇದ್ದೆ. ಸಾಯಂಕಾಲ ಹಾಸ್ಪಿಟ್ಲಿಗೆ ಹೋಗೋಣ ಬಂದ್ ಬಾ ಅಂತ ಕರೆದೆ. ಅವನು ಬರಲ್ಲ ನಾನು ಅಂತ ಹಠ ಮಾಡ್ದ. ನಾನು ಬೈದೆ, ಬಾ ಅಹಂಕಾರ ಮಾಡಬಾರ್ದು, ಹಠ ಮಾಡಬಾರ್ದು, ಬಾ ಅಂತ ಬೈದೆ. ಬರಲ್ಲ ಅಂತ ಹಠದಲ್ಲಿ ಕೂತ. ಸರಿ ಆಯಿತು ಅಂತ ನಾವು ರೇಷನ್ ತಗೊಂಡು ಬರೋಕ್ಕೆ ಅಂತ ಗಂಡ ಹೆಂಡತಿ ಇಬ್ಬರು ಹೋದ್ವಿ. ಬರಲ್ವಾ ಬರಲ್ವಾ ಅಂತ ಕೇಳಿದಕ್ಕೆ ಇಲ್ಲ ಅಂದ. ರೇಷನ್ ತರೋಕ್ಕೆ ಅಂತ ಹೋದ್ವಿ. ರೇಷನ್ ಎಲ್ಲ ತೆಗೆದು ಗಾಡಿ ಒಳಗಡೆ ಹಾಕಿದ್ದೀವಿ. ಅಷ್ಟರಲ್ಲಿ ಫೋನ್ ಮಾಡ್ದ, ಮಮ್ಮಿ ಸಾರಿ ನಾನು ಹಂಗೆ ಮಾತಾಡಿದ್ದಕ್ಕೆ ಅಂತ. ಏನಕ್ಕೆ ಸಾರಿ ಕೇಳ್ತಿದ್ಯಾ, ಬಿಡು ಪರವಾಗಿಲ್ಲ, ಏನಾದರೂ ಬೇಕಾ ಪುಟ್ಟ ತಿನ್ನಕ್ಕೆ ಅಂತ ಕೇಳಿದೆ. ಇಲ್ಲ ಏನು ಬೇಡ ಬಾ ಅಂತ. ಆಮೇಲೆ ಮತ್ತೆ ಒಂದು ಎರಡು ಸೆಕೆಂಡ್ ಹೋಗಿ ನನಗೆ ಯಾಕೋ ಒಂಥರ ಆಯಿತು. ನಾನು ರಿಟರ್ನ್ ಕಾಲ್ ಮಾಡಿದೆ. ರಿಟರ್ನ್ ಕಾಲ್ ಮಾಡುವಾಗ, ಪುಟ್ಟ ನಿನ್ಗೆ ಏನಾದರೂ ಬೇಕಾ, ಇಲ್ಲ ಬರ್ತೀಯಾ ಮತ್ತೆ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋಣ ಅಂತ ಕೇಳಿದೆ. ಇಲ್ಲ ಇಲ್ಲ ನಾನು ಬರಲ್ಲ ಅಂತಂದ. ಸಡನ್ನೇ ಫೋನ್ ಕಟ್ ಮಾಡ್ದ ಅವನೇ. ಆಮೇಲೆ ಎರಡು ಸೆಕೆಂಡ್ ಮತ್ತೆ ಒಂದು ಎರಡು ಮೂರು ಸೆಕೆಂಡ್ ಆಗಿದೆ, ಗಾಡಿ ತಿರುಗಿಸ್ತಾ ಇದ್ರು ನಮ್ಮ ಯಜಮಾನ್ರು. ಆವಾಗ ಅವ್ರಿಗೆ ಫೋನ್ ಮಾಡಿಬಿಟ್ಟು ಪಪ್ಪಾ ಅಂದ. ಅಷ್ಟೇ ಅಷ್ಟೇ ಹೇಳಿದ್ದು. ಅವ್ರು ಗಡಿಬಿಡಿಯಾಗಿ ನನಗೆ ಫೋನ್ ಕೊಟ್ಟರು, ಏನು ಕೇಳು ಕೇಳು ಅಂತ. ಅಲೋ ಅಲೋ ಅಂತ ಇದ್ರೆ ಅವನು ಏನು ಮಾತಾಡ್ತಾ ಇರಲಿಲ್ಲ. ಮನೆಯವರೆಗೂ ಹೆಂಗ್ ಹೆಂಗಾಗುತ್ತೆ ಹಂಗೆ ಗಾಡಿ ತಗೊಂಡು ಹೋದ್ವಿ. ಮನೆ ಹತ್ರ ಹೋಗುವಾಗ ಪಪ್ಪ ಬೇರೆಯ ಬಾ ಅಂತಂದ, ಅಷ್ಟೇ. ಆಮೇಲೆ ಅವ್ರ ಗಾಡಿ ಹಾಕೋಷ್ಟ್ರಲ್ಲಿ ನಾನು ಓಡೋದೆ, ಗಾಡಿ ಇಳಿದು ಇಳ್ದು ಡೋರ್ ಗೀರು ಏನೂ ಹಾಕಿಲ್ಲ, ಹಂಗೆ ಇಳಿದು ಓಡೋಗಿ ನೋಡ್ತೀನಿ. ಕಿಟಕಿಲಿ ಎಲ್ಲ ಸ್ಕ್ರೀನು ನೆಟ್ಟೆಲ್ಲ ತಳ್ಳಿಬಿಟ್ಟು ನೋಡ್ತೀನಿ, ಫುಲ್ಲು ಬ್ಲಡ್ಡು. ಸೋಫಾ ಮೇಲೆ ಕೂತಿದ್ದ. ನನ್ನನ್ನೇ ನೋಡ್ದ, ಕಂದ ಬಾಗಿಲು ತೆಗಿಯಪ್ಪ ಪುಟ್ಟು ಬಾಗಿಲು ತೆಗಿ ಅಂತ ತುಂಬ ಇದು ಮಾಡಿ ಕೇಳಿದೆ. ಆಗಲ್ಲ ಅಂದ. ತೆಗಿಯಕ್ಕೆ ಉರುಳಾಡ್ದ ಉರುಳಾಡ್ದ. ನಿನ್ನೆ ಅವನಿಗೆ ಹುಷಾರಿರ್ಲಿಲ್ಲ, ಕಫ ಆಗಿತ್ತು, ಜ್ವರ ಇತ್ತು ಸ್ವಲ್ಪ. ನಾನು ಮನೇಲೇ ಇದ್ದೆ. ಸಾಯಂಕಾಲ ಹಾಸ್ಪಿಟ್ಲಿಗೆ ಹೋಗೋಣ ಬಂದ್ ಬಾ ಅಂತ ಕರೆದೆ. ಅವನು ಬರಲ್ಲ ನಾನು ಅಂತ ಹಠ ಮಾಡ್ದ. ನಾನು ಬೈದೆ, ಬಾ ಅಹಂಕಾರ ಮಾಡಬಾರ್ದು, ಹಠ ಮಾಡಬಾರ್ದು, ಬಾ ಅಂತ ಬೈದೆ. ಬರಲ್ಲ ಅಂತ ಹಠದಲ್ಲಿ ಕೂತ. ಸರಿ ಆಯಿತು ಅಂತ ನಾವು ರೇಷನ್ ತಗೊಂಡು ಬರೋಕ್ಕೆ ಅಂತ ಗಂಡ ಹೆಂಡತಿ ಇಬ್ಬರು ಹೋದ್ವಿ. ಬರಲ್ವಾ ಬರಲ್ವಾ ಅಂತ ಕೇಳಿದಕ್ಕೆ ಇಲ್ಲ ಅಂದ. ರೇಷನ್ ತರೋಕ್ಕೆ ಅಂತ ಹೋದ್ವಿ. ರೇಷನ್ ಎಲ್ಲ ತೆಗೆದು ಗಾಡಿ ಒಳಗಡೆ ಹಾಕಿದ್ದೀವಿ. ಅಷ್ಟರಲ್ಲಿ ಫೋನ್ ಮಾಡ್ದ, ಮಮ್ಮಿ ಸಾರಿ ನಾನು ಹಂಗೆ ಮಾತಾಡಿದ್ದಕ್ಕೆ ಅಂತ. ಏನಕ್ಕೆ ಸಾರಿ ಕೇಳ್ತಿದ್ಯಾ, ಬಿಡು ಪರವಾಗಿಲ್ಲ, ಏನಾದರೂ ಬೇಕಾ ಪುಟ್ಟ ತಿನ್ನಕ್ಕೆ ಅಂತ ಕೇಳಿದೆ. ಇಲ್ಲ ಏನು ಬೇಡ ಬಾ ಅಂತ. ಆಮೇಲೆ ಮತ್ತೆ ಒಂದು ಎರಡು ಸೆಕೆಂಡ್ ಹೋಗಿ ನನಗೆ ಯಾಕೋ ಒಂಥರ ಆಯಿತು. ನಾನು ರಿಟರ್ನ್ ಕಾಲ್ ಮಾಡಿದೆ. ರಿಟರ್ನ್ ಕಾಲ್ ಮಾಡುವಾಗ, ಪುಟ್ಟ ನಿನ್ಗೆ ಏನಾದರೂ ಬೇಕಾ, ಇಲ್ಲ ಬರ್ತೀಯಾ ಮತ್ತೆ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋಣ ಅಂತ ಕೇಳಿದೆ. ಇಲ್ಲ ಇಲ್ಲ ನಾನು ಬರಲ್ಲ ಅಂತಂದ. ಸಡನ್ನೇ ಫೋನ್ ಕಟ್ ಮಾಡ್ದ ಅವನೇ. ಆಮೇಲೆ ಎರಡು ಸೆಕೆಂಡ್ ಮತ್ತೆ ಒಂದು ಎರಡು ಮೂರು ಸೆಕೆಂಡ್ ಆಗಿದೆ, ಗಾಡಿ ತಿರುಗಿಸ್ತಾ ಇದ್ರು ನಮ್ಮ ಯಜಮಾನ್ರು. ಆವಾಗ ಅವ್ರಿಗೆ ಫೋನ್ ಮಾಡಿಬಿಟ್ಟು ಪಪ್ಪಾ ಅಂದ. ಅಷ್ಟೇ ಅಷ್ಟೇ ಹೇಳಿದ್ದು. ಅವ್ರು ಗಡಿಬಿಡಿಯಾಗಿ ನನಗೆ ಫೋನ್ ಕೊಟ್ಟರು, ಏನು ಕೇಳು ಕೇಳು ಅಂತ. ಅಲೋ ಅಲೋ ಅಂತ ಇದ್ರೆ ಅವನು ಏನು ಮಾತಾಡ್ತಾ ಇರಲಿಲ್ಲ. ಮನೆಯವರೆಗೂ ಹೆಂಗ್ ಹೆಂಗಾಗುತ್ತೆ ಹಂಗೆ ಗಾಡಿ ತಗೊಂಡು ಹೋದ್ವಿ. ಮನೆ ಹತ್ರ ಹೋಗುವಾಗ ಪಪ್ಪ ಬೇರೆಯ ಬಾ ಅಂತಂದ, ಅಷ್ಟೇ. ಆಮೇಲೆ ಅವ್ರ ಗಾಡಿ ಹಾಕೋಷ್ಟ್ರಲ್ಲಿ ನಾನು ಓಡೋದೆ, ಗಾಡಿ ಇಳಿದು ಇಳ್ದು ಡೋರ್ ಗೀರು ಏನೂ ಹಾಕಿಲ್ಲ, ಹಂಗೆ ಇಳಿದು ಓಡೋಗಿ ನೋಡ್ತೀನಿ. ಕಿಟಕೀಲಿ ಎಲ್ಲ ಸ್ಕ್ರೀನು ನೆಟ್ಟೆಲ್ಲ ತಳ್ಳಿಬಿಟ್ಟು ನೋಡ್ತೀನಿ, ಫುಲ್ಲು ಬ್ಲಡ್ಡು. ಸೋಫಾ ಮೇಲೆ ಕೂತಿದ್ದ. ನನ್ನನ್ನೇ ನೋಡ್ದ, ಕಂದ ಬಾಗಿಲು ತೆಗಿಯಪ್ಪ, ಪುಟ್ಟು ಬಾಗಿಲು ತೆಗಿ ಅಂತ ತುಂಬ ಇದು ಮಾಡಿ ಕೇಳಿದೆ. ಆಗಲ್ಲ ಅಂದ, ತೆಗಿಯಕ್ಕೆ ಉರುಳಾಡ್ದ ಉರುಳಾಡ್ದ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.